ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ನಮ್ಮ ರೈತ ಧ್ವನಿ ಸುದ್ದಿವಾಹಿನಿ ವರದಿ ಹಾಗೂ ಸತತ ಪ್ರಯತ್ನಕ್ಕೆ ಗಡಿ ಭಾಗದಲ್ಲಿ ಸರ್ಕಾರಿ ಕನ್ನಡ ಶಾಲೆ ಓಪನ್ ಹೌದು ನಮ್ಮ ಮಾಧ್ಯಮ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಕಾಣಾಪುರ ತಾಲೂಕಿನ ನಾಗರಗಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಮ್ರಪಾಣಿ ಗ್ರಾಮದಲ್ಲಿ ಏಳು ವರ್ಷಗಳಿಂದ ಮುಚ್ಚಿ ಹೋಗಿದ್ದ ಸರ್ಕಾರಿ ಶಾಲೆಯಿಂದ ನೆರೆಯ ದಾಂಡೇಲಿ ತಾಲೂಕಿನ ನಾನ್ಕೇಸರ್ ಮೋಡಗ ಗ್ರಾಮದ ಸರ್ಕಾರಿ ಶಾಲೆಗೆ ಹೋಗುತ್ತಿರುವ ಕಾಣಾಪುರ ತಾಲೂಕಿನ ಮಕ್ಕಳು ಎಂಬ ವರದಿ ಮಾಡಿ ಇಲ್ಲಿರುವ ಜನರ ಜೊತೆ ಹೋರಾಟಗಳನ್ನು ಆರಂಭಿಸಿದ್ರು ಇನ್ನು ಇಲ್ಲಿ ಇದ್ದ ಸರ್ಕಾರಿ ಶಾಲೆಯು ಮರಾಠಿ ಮಾಧ್ಯಮವಾಗಿದ್ದರಿಂದ ಇಲ್ಲಿ ಎಲ್ಲರೂ ಸಹ ಕನ್ನಡ ಭಾಷೆ ಮಾತನಾಡುತ್ತಿದ್ದು ಇಲ್ಲಿ ಕನ್ನಡ ಶಾಲೆ ಆರಂಭಿಸುವಂತೆ ಮನವಿ ಮಾಡಿದರಿಂದ ಅಂದಿನಿಂದ ನಿರಂತರ ಪ್ರಯತ್ನ ಹಾಗೂ ಹೋರಾಟಗಳಿಂದ ಅಂತೂ ಇಂತೂ ಸರ್ಕಾರ ಇಲ್ಲಿ ಸರ್ಕಾರಿ ಕನ್ನಡ ಶಾಲೆ ಆರಂಭಿಸಿ ಇಲ್ಲಿ ಶಿಕ್ಷಕರನ್ನ ನಿಯೋಜನೆ ಮಾಡಿದೆ ಇಂದು ದಾಂಡೇಲಿಗೆ ತೆರಳುವಾಗ ಆಕಸ್ಮಿಕವಾಗಿ ಈ ಆರಂಭವಾದ ಶಾಲೆಗೆ ಭೇಟಿ ಕೊಟ್ಟ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರಿಗೆ ಹೃದಯ ಪೂರ್ವಕವಾಗಿ ಸ್ವಾಗತ ಮಾಡಿ ಕೃತಜ್ಞತೆಗಳನ್ನು ಹಾಗೂ ಉಮ್ರಪಾನಿಯ ಮಕ್ಕಳು ಶಿಕ್ಷಕರು ಸಂತೋಷಗೊಂಡು ನಮ್ಮ ನ್ಯೂಸ್ ಸಮೂಹಕ್ಕೆ ಹಾಗೂ ಬಸವರಾಜ್ ಅವರಿಗೆ ಕೃತಜ್ಞತೆಗಳು ಧನ್ಯವಾದಗಳನ್ನ ತಿಳಿಸಿದ್ದಾರೆ ಇನ್ನು ಇದರಿಂದ ನಮ್ಮ ನ್ಯೂಸ್ ಸಮೂಹವು ಕರ್ನಾಟಕದ ಗಡಿ ಪ್ರದೇಶದ ಸರ್ಕಾರಿ ಕನ್ನಡ ಶಾಲೆ ಆರಂಭಿಸಲು ಪ್ರಯತ್ನ ಮಾಡಿದ್ದಕ್ಕೆ ಶ್ಲಾಘನೀಯ ವ್ಯಕ್ತವಾಗುತ್ತಿದೆ ಪತ್ರಕರ್ತರು ವಿಶೇಷವಾಗಿ ನನ್ನ ಜೀವನದಲ್ಲಿ ನನ್ನ ಪತ್ರಿಕಾ ರಂಗದ ನಾನೇನು ಅಂತ ದೊಡ್ಡ ಪತ್ರಕರ್ತ ಅಲ್ಲ ವಿಶೇಷವಾಗಿ ಅಲ್ಪ ಸ್ವಲ್ಪ ಕ್ರಿಯಾಶೀಲತೆ ಇದೆ ನನ್ನ ಜ ಒಂದು ಪತ್ರಿಕಾ ರಂಗದ ಒಂದು ರೀತಿ ಜೀವನದಲ್ಲಿ ಇದೂ ಸಹ ಒಂದು ರೀತಿ ಅವಿಸ್ಮರಣೀಯ ಘಟನೆ ಸುಮಾರು ಗಡಿ ಪ್ರದೇಶಗಳಲ್ಲಿರ್ತಕ್ಕಂಥ ಒಂದು ರೀತಿ ಕನ್ನಡ ಶಾಲೆಗಳ ಪರಿಸ್ಥಿತಿ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಮಕ್ಕಳುಗಳ ಪರಿಸ್ಥಿತಿ ಶೈಕ್ಷಣಿಕ ಗುಣಮಟ್ಟದ ಪರಿಸ್ಥಿತಿಗಳನ್ನು ನಾನು ಪದೇ ಪದೇ ಮನ್ಗಂಡಿದ್ದೆ ಅದರ ಪರವಾಗಿ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಖಾನಾಪುರ ತಾಲೂಕಿನ ಗಡಿ ಒಂದು ರೀತಿ ಗ್ರಾಮ ಹುಮ್ರಪಾಣಿ ಇದು ನಾಗರಗಾಳಿ ಗ್ರಾಮ ಪಂಚಾಯತಿ ಆಗ್ತೈತೆ ಇಲ್ಲಿರ್ತಕ್ಕಂಥ ಮಕ್ಕಳು ಕಳೆದ ಏಳು ಎಂಟು ವರ್ಷಗಳಿಂದ ನೆರೆಯ ಉತ್ತರ ಕನ್ನಡ ಜಿಲ್ಲೆಯ ದಾಂಡೆಲ್ಲಿ ಒಂದು ರೀತಿ ತಾಲೂಕಿನ ನಾನಾ ಕೆಸರ ಮಡಗ ಶಾಲೆಗೆ ಹೋಗ್ತಾಯಿದ್ರು ವಿಶೇಷವಾಗಿ ಇದು ಸರ್ಕಾರಿ ಮರಾಠಿ ಶಾಲೆ ಇತ್ತು ಇಲ್ಲಿರ್ತಕ್ಕಂಥವರೆಲ್ಲ ಕನ್ನಡ ಮಕ್ಕಳು ಆದರೆ ಒಂದು ರೀತಿ ಕೆಲ ಆಡಳಿತ ಇದಕ್ಕಾಗಿ ಲೋಪವಾಗಿ ವಿಶೇಷವಾಗಿ ಅದು ಹಂಗೆ ನೆನೆಗುದಿಗ್ ಬಿತ್ತಿತ್ತು ಇಲ್ಲಿರ್ತಿತ್ತು ಇಲ್ಲಿರ್ತಕ್ಕಂಥ ಮಕ್ಕಳುಗಳು ಏಳು ವರ್ಷದಿಂದ ಹೋಗ್ತಾ ಇದ್ರು ಇಂಥ ಸಂದರ್ಭದಲ್ಲಿ ನಾನು ಅಚಾನಕ್ಕಾಗಿ ಭೇಟಿ ಕೊಟ್ಟೆ ಇಲ್ಲಿರ್ತಕ್ಕಂಥ ಬೊಮ್ಮ ಪಾಟೀಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸಹ ನನಗೆ ನನಗೆ ಗಮನಕ್ಕೆ ತಗೊಬಂದಿದ್ರು ಸದರಿ ನಾನು ಇದನ್ನು ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ಬೆನ್ನತ್ತಿ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ತಗೊಂಬಂದೆ ವರದಿ ಮಾಡಿದೆ ಕನ್ನಡಪರ ಸಂಘಟನೆಗಳು ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲರೂ ಸಹ ಸಾಥ್ ಕೊಟ್ಟರು ಇದೆಲ್ಲದರ ಪರಿಣಾಮವಾಗಿ ವಿಶೇಷವಾಗಿ ನಾನು ಇವತ್ತು ಬಂದು ಭೇಟಿ ಕೊಟ್ಟಿದ್ದೀನಿ ತುಂಬ ಸಂತೋಷ ಅನಿಸುತ್ತೆ ನನ್ನ ವೃತ್ತಿ ಜೀವನದಲ್ಲಿ ಇದು ಒಂದು ರೀತಿ ಇದು ಸಹ ಅವಿಸ್ಮರಣೀಯ ಒಂದು ರೀತಿ ವರದಿ ಅನಿಸ್ಬೋದು ಯಾಕಪ್ಪ ಅಂತಂದರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ನಾವು ಮತ್ತು ಇಲ್ಲಿರ್ತಕ್ಕಂಥ ಹೋರಾಟಗಾರರು ಎಲ್ಲರೂ ಸೇರಿ ವಿಶೇಷವಾಗಿ ಇಲ್ಲಿ ಉಬ್ರಪಾಣಿ ಶಾಲೆಗೆ ಮತ್ತೆ ಮಕ್ಕಳುಗಳಿಗೆ ಶಾಲೆ ನಿಯೋಜನೆ ಮಾಡಿದ್ದಾರೆ ಶಿಕ್ಷಕರು ನಿಯೋಜನೆ ಮಾಡಿದ್ದಾರೆ ಮತ್ತೆ ವಿಶೇಷ ಏನಂದರೆ ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಅಂತೇಳಿ ಸರ್ಕಾರ ಒಂದ್ ರೀತಿ ಸರ್ಕಾರಿ ಕಿರಿಯ ಒಂದು ರೀತಿ ಪ್ರಾಥಮಿಕ ಕನ್ನಡ ಶಾಲೆನ ಮಾಡಿದ್ದಾರೆ ವಿಶೇಷವಾಗಿ ಇದರಿಂದ ಎಲ್ಲ ಒಂದು ಕಡೆ ಒಂದ್ ರೀತಿ ಇದು ಸಹ ಒಂದು ರೀತಿ ಉತ್ತಮ ಬೆಳವಣಿಗೆ ಹಾಗಾಗಿ ಬನ್ನಿ ಮಕ್ಕಳುಗಳು ಯಾವ ರೀತಿ ಇದಾರೆ ಹುಂಬ್ರಪಾಣಿ ಸತತ ಏಳು ವರ್ಷಗಳಿಂದ ಮುಚ್ಚೋಗಿತ್ತು ಈ ಶಾಲೆ ಸರ್ಕಾರಿ ಮರಾಠಿ ಶಾಲೆ ಅಂತ ಮುಚ್ಚೋಗಿತ್ತು ಈಗ ಮತ್ತೆ ಕನ್ನಡ ಶಾಲೆ ಆಗಿದೆ ಬನ್ನಿ

ಓಕೆ ಎಲ್ಲ ಇಲ್ಲೇ ಓದ್ತಾ ಇದ್ದೀರಾ ಹೌದಾ ಶಾಲೆ ಹೇಗಿದೆ ಎಲ್ಲ ಚೆನ್ನಾಗಿದೆಯಾ ಮಕ್ಕಳು ಇಲ್ಲೇ ಇಲ್ಲೇ ನಿಮಗೆ ಆರಾಮಾಗಿದ್ದೀರಿ ಈಗ ಹೌದಾ ಓಕೆ ಓಕೆ ಶಿಕ್ಷಕರೆಲ್ಲ ಪಾಠ ಕಲಿಸ್ತಾವ್ರೆ ಹೌದಾ ಓಕೆ ಹ್ಞೂ ಹ್ಞೂ ನೀನು ಎಷ್ಟೆ ಸ್ವಲ್ಪ ಹಾಂ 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 ಶಾಲೆ ಏನು ಸೋಲಲ್ಲ ಮಳೆ

ಇಲ್ಲ ನಾ ಬಿಸಿ ಊಟ ಇದೇ ಊರಮ್ಮ ಹಾ ಹಾ ಓಕೆ ತುರುಸರೇ ಅಡಿಗಿ ಇದೆ ಅಡಿಗಿ ತುರುಸ ಇದ ಬಾಯಿ ನಿಗಿ ಅಂಗಿ ತರಿ ಓಕೆ ಓಕೆ ಏನೋ ಬೀವರ್ ಬಂದಿದ್ದಲ್ಲ ಬೀವರ್ ಬ್ಯಾಗ್ ಸಿ ಬಂದಿದೆ ಹೌದಾ ಓಕೆ ಬ್ಯಾಗ್ ಸಿ ಬಂದು ಚೆಕ್ ಮಾಡ್ ಓಕೆ ಇದು ಶಾಲಾ ಖಾಲೀತಾ ವಿಶೇಷವಾಗಿ ಒಂದ್ ರೀತಿ ಮಕ್ಳುಗಳೆಲ್ಲ ನಾನಾ ಕೆಸರು ಹೋಗ್ತಿದ್ರು ಅಂತ ಸಾಕಷ್ಟು ಹೋರಾಟಗಳು ನಡೆದಿದ್ವು ನಮ್ಮ ಪತ್ರಿಕಾ ಸಮೂಹ ಸಹ ಇದಕ್ಕೆ ಆಗಿತ್ತು ಇಲ್ಲಿ ಸರ್ಕಾರಿ ಕನ್ನಡ ಶಾಲೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೊನೆಗೂ ಎಲ್ಲರ ಹೋರಾಟದಿಂದ ಆಗಿದೆ ಏನನ್ಸುತ್ತೆ ಮೇಡಮ್ ಈ ಒಳ್ಳೇದಾಗಿದೆ ಸರ್ ಯಾಕಂದ್ರೆ ನಾವು ಗೆಸ್ಟ್ ಅಂತ ತವರ್ಗಟ್ಟಿಗೆ ಹೋಗ್ತಿದ್ವಿ ಸರ್ ಮೊದ್ಲ ಇಲ್ಲಿ ಏನಂದ್ರು ಇವ್ರೆಲ್ಲಾರು ಕೂಡಿ ನಾವು ಕನ್ನಡ ಚಾಲೂ ಮಾಡಿವಿ ಇಲ್ಲೇ ಬರ್ರಿ ಮೇಡಮ್ ಅಂದ್ರಿ ನನಗೆ ಫಸ್ಟ್ ಫಸ್ಟ್ ಒಂದ್ಸಲ ತ್ರಾಸ್ ಆತ್ರಿ ಸರ್ ಬರ್ಬೇಕಂದ್ರು ಚೆಕ್ ಪೋಸ್ಟ್ ನಿಂದ ಏನು ಸಿಗ್ತಾ ಇರ್ಲಿಲ್ಲ ಆಮೇಲೆ ನನಗೆ ಇಲ್ಲಿ ಫಾರೆಸ್ಟ್ ಗಾರ್ಡ್ ಅಥವಾ ಯಾರ್ಯಾರು ಊರಾಗ ದಾಂಡೇಲಿ ಹೋಗೋರು ಹೆಲ್ಪ್ ಮಾಡಕ್ ಸ್ಕೂಲಿಗೆ ನಂಗೆ ಕರೆಕ್ಟ್ ಟೈಮ್ ಬರಾಕೊಂದ್ ಅವಕಾಶ ಆತ್ರಿ ಸರ್ ಇಲ್ಲಿ ಕನ್ನಡ ಮಾಡಿದ್ದಕ್ಕೂ ನಮಗೂ ಒಂದು ಕೆಲಸನೂ ಐತ್ರಿ ಮತ್ತು ಮಕ್ಕಳಿಗೆ ಶಿಕ್ಷಣ ಕಲ್ಸೋದ್ರಿಂದ ನಮಗೆ ಒಳ್ಳೆ ನೆಮ್ಮದಿ ರೀ ಸರ್ ಕನ್ನಡ ಮಾತಾಡ್ತಾವ್ರಿ ಹೇಳಿದ್ರೆ ಮಕ್ಕಳು ಚೆನ್ನಾಗಿ ಎಲ್ಲ ಕಲಿಯಾಗತ್ತಾವ್ರಿ ಚಲೋ ರೀ ಸರ್ ಬಸವರಾಜ್ ಸರ್ ಅವ್ರು ಕನ್ನಡ ಶಾಲೆ ಮಾಡಿದ್ದಕ್ಕಾಗಿ ನಮಗೂ ಒಂದು ಅವಕಾಶ ಇತ್ತು ನಮಗೂ ಒಂದು ಉಪಜೀವನ ಸರ್ ಇದ್ರ ಮೇಲೆ ಎಷ್ಟು ಟೀಚರ್ ಅಂತ ನಾನು ಇಲ್ಲಿ ಬರ್ತಾ ಇದ್ದೀನಿ ಸರ್ ಒಟ್ಟಾರೆ ಕನ್ನಡ ಶಾಲೆ ಆಗಿದ್ದಕ್ಕೆ ಭಾಳ ತೃಪ್ತಿ ಇದೆ ತೃಪ್ತಿ ಇದೆ ಸರ್ ಓಕೆ ಇದು ತೃಪ್ತಿನೂ ಕೊಟ್ಟಿದೆ ನಮಗೆ ಹೌದಾ ಅಲ್ಲಿಗೆ ಹೋಗ್ತಾರ ಬಿಡ್ರಿ ಅಂತಂದ್ರೆ ಇಲ್ಲ ಸರ್ ಇಲ್ಲಿ ಇಪ್ಪತ್ತೆರಡು ಹುಡುಗರು ನೂಲಿ ಆಗ್ತಾವ್ ಸ್ವಲ್ಪ ಕಳ್ಸಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು ನೋಡಿ ಏನೋ ಮಕ್ಕಳು ಎಲ್ಲ ಮುದ್ದು ಮುದ್ದಾಗಿದ್ದು ಹಿಂಗಾಗಿ ನಾವು ಇಲ್ಲ ಮರಾಠಿ ಹೋಗಿ ಕನ್ನಡ ಮಾಡೋಣ ಅಂತೇಳಿ ನಾವು ಪ್ರಯತ್ನ ಮಾಡಿ ಅದ್ರಾಗ ನಿಮ್ಮ ಪ್ರಯತ್ನ ಬಾಳ ಐತಿ ಯಾಕಂದ್ರೆ ಬಸವರಾಜ್ ನೀವು ಬಸವರಾಜ್ ಮಾಡಿದ ಪ್ರಯತ್ನ ಅಂತ ಇಲ್ಲಿ ಮರಾಠಿ ಶಾಲೆಯನ್ನು ಹೋಗಿ ಕನ್ನಡ ಮಾಡೋದು ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ ಅದಕ್ಕೋಸ್ಕರ ನಿಮ್ ಪ್ರಯತ್ನದಿಂದ ಇದು ಕನ್ನಡ ಆಗಿದೆ ಇನ್ನೂ ನೀವು ಇದಕ್ಕೆ ಪ್ರೋತ್ಸಾಹ ಜಾಸ್ತಿ ಮಾಡಬೇಕು ಮತ್ತೆ ಈ ಗಟ್ಟಿಗೆ ಒಂದೈತಿ ಐತಿ ಅದನ್ನು ನೀವು ಕನ್ನಡ ಮಾಡಿಕೊಟ್ರೆ ತುಂಬಾ ಒಳ್ಳೇದಾಗ ಕೊಟ್ಟಾರ ವೀಕ್ಷಕರೇ ಗೊತ್ತಾಯ್ತಲ್ಲ ಇದು ನನ್ನ ವೃತ್ತಿ ಜೀವನದ ಒಂದು ರೀತಿ ಅವಿಸ್ಮರಣೀಯ ವರದಿಗಳಲ್ಲಿ ಇದು ಪ್ರಮುಖ ಘಟ್ಟ ವಿಶೇಷವಾಗಿ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಮುಚ್ಚೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸರ್ಕಾರಿ ಮಕ್ಕಳುಗಳ್ನ ಬೇರೆ ಜಿಲ್ಲೆಗೆ ಕಳಿಸಿ ಅಲ್ಲಿ ಓದ್ತಾಯಿದ್ರು ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದಿನನಿತ್ಯ ಇಂಥ ಸಂದರ್ಭದಲ್ಲಿ ವರದಿ ಮಾಡಿ ಇಲ್ಲಿರ್ತಕ್ಕಂಥ ಸರ್ಕಾರಿ ಮರಾಠಿ ಶಾಲೆನ ಕನ್ನಡ ಶಾಲೆಗೆ ಮಾಡಿ ಸಾಕಷ್ಟು ಇದಾಗಿದೆ ಇದಕ್ಕೆ ನಂದು ಅಬ್ಬೊಂದೇ ಪ್ರಯತ್ನ ಇಲ್ಲ ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹಗಳು ವಿಶೇಷವಾಗಿ ಹಲವಾರು ಚಾನಲ್ಗಳಲ್ಲಿ ಕೆಲಸ ಮಾಡ್ತೀವಿ ಭಾರತ್ ವೈಭವ್ ಮತ್ತು ಟಿ ವಿ ಟ್ವೆಂಟಿ ಫೋರು ಎಜ್ ರೈತ ಧ್ವನಿ ಫ್ರೈಮು ಮತ್ತು ಪೀಪಲ್ಸು ಮತ್ತು ಈ ಮತ್ತೆ ಘಟಪ್ರಭ ಮತ್ತು ಕಲ್ಯಾಣ ಸಿರಿ ಮತ್ತು ಈಗ ಹಲವಾರು ಚಾನಲ್ಗಳು ಸುದ್ದಿವಾಹಿನಿಗಳು ವೆಬ್ಸೈಟ್ಗಳು ಸಾಕಷ್ಟು ಸಪೋರ್ಟ್ ಕೊಟ್ಟರು ಹಲವಾರು ಸಂಘಟನೆಗಳು ಸಪೋರ್ಟ್ ಕೊಟ್ಟರು ಇಲ್ಲಿರ್ತಕ್ಕಂಥ ಹೋರಾಟಗಾರರ ಪ್ರಯತ್ನ ಇದೆ ಹಾಗಾಗಿ ಇವ್ರಿಗೆಲ್ಲರಿಗೂ ಸಹ ನನ್ನ ಪರವಾಗಿ ಕೃತಜ್ಞತೆ ಹೇಳ್ತೀನಿ ವಿಶೇಷವಾಗಿ ನನ್ನ ಡಬ್ಬನಿಗೆ ಕ್ರೆಡಿಟ್ ತಗೋಳೋಕ್ಕೆ ಇಷ್ಟಪಡಲ್ಲ ಮತ್ತು ಅಂತಂದ್ರೆ ಪ್ರಾಂತ್ಯದಲ್ಲಿರ್ತಕ್ಕಂಥ ನಾಗರಗಾಳಿ ಗ್ರಾಮ ಪಂಚಾಯತಿಗೆ ನಾನು ಕೇಳ್ತೀನಿ ದಯವಿಟ್ಟು ಮಕ್ಕಳುಗಳು ಹೇಳ್ತಾವ್ರೆ ಶಾಲೆ ಸೋರ್ತಾ ಇದೆಯಂತೆ ದಯವಿಟ್ಟು ಇದಕ್ಕೊಂದು ಹೆಂಚಾಕ್ಸಿ ಮತ್ತೆ ಶೌಚಾಲಯ ಸಮಸ್ಯೆ ಇದೆ ಶೌಚಾಲಯ ಮಾಡ್ಕೋ ಮನೆ ಆಯ್ತಾ ಅಡುಗೆ ಮನೆ ಇದಾಗ್ತಾ ಇದೆ ಅದನ್ನು ಸಹ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಇದಕ್ಕೆ ಮೂಲಭೂತ ಸೌಕರ್ಯ ಒದಗಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನೆ ಮಾಡ್ಕೊಳ್ತೇನೆ ನಮಸ್ಕಾರ ಥ್ಯಾಂಕ್ ಯು